ದೇಶದ ಹಲವು ರಾಜ್ಯಗಳಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನದಿ, ಕೆರೆ, ಡ್ಯಾಮ್, ಹಳ್ಳ, ಕೊಳ್ಳ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಇದರಿಂದ ಮನೆಗಳಿಗೆ ನೀರು ನುಗ್ತಾ ಇದೆ, ಜನಜೀವನ ಅಸ್ತವ್ಯಸ್ತವಾಗಿದೆ. ಇತ್ತ ರಾಜ್ಯದ ಬೆಳಗಾವಿಯ ಅಥಣಿ ತಾಲೂಕಿನ ಜನವಾಡ ಗ್ರಾಮಸ್ಥರು ತಾವು ಇರುವಂತ ಜಾಗದಿಂದ ಬೇರೆ ಜಾಗಕ್ಕೆ ಸ್ಥಳಾಂತರಗೊಳ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರಗಿ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಕಳೆದ ಎರಡು ವಾರಗಳಿಂದ ನಿರಂತರ ಮಳೆಯಿಂದ ಸದ್ಯ ಈಗ ದೂದಗಂಗಾ, ವೇದಗಂಗಾ, ಪಂಚಗಂಗಾ ಮತ್ತು ಕೃಷ್ಣಾ ನದಿಗಳಲ್ಲಿ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಏನು ಕೃಷ್ಣಾ ನದಿಯಲ್ಲಿ ಸದ್ಯ ಈಗ ಎರಡು ಲಕ್ಷದ ತೊಂಬತ್ತ ಆರು ಸಾವಿರ ಕ್ಯೂಸೆಕ್ನಟ್ಟು ಒಳಹರಿವು ಇರೋದ್ರಿಂದ ನದಿ ತನ್ನ ಪಾತ್ರವನ್ನು ಬಿಟ್ಟು ಅರ್ಧ ಕಿಲೋಮೀಟರ್ ಆಚೆ ಬಂದು ಸದ್ಯ ಈಗ ಹಲವಾರು ಬೆಳೆಗಳು ಕೂಡ ಜಲಾವೃತವಾಗಿದೆ ಮತ್ತು ಹಲವಾರು ಮನೆಗಳು ಮತ್ತು ಕೃಷಿ ತೋಟಗಳಲ್ಲೂ ಕೂಡ ನೀರು ಹೋಗಿದ್ದು ಒಂದು ರೀತಿ ಪ್ರವಾಹವೇ ಮತ್ತೊಮ್ಮೆ ಮರುಸೃಷ್ಟಿಯಾಗಿದೆ. ಸದ್ಯ ನಾವು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸೌದಿ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಪರಿಸ್ಥಿತಿ ಯಾವ ರೀತಿ ಎಂದು ನಾವು ನಮ್ಮ ಹಿಂದೆ ದೃಶ್ಯದಲ್ಲಿ ನಾವು ನೋಡ್ತಾ ಇರ್ಬೋದು. ಸದ್ಯ ಈಗ ಜಮೀನುಗಳಿಗೆ ನೀರು ಬಂದಿದ್ದು ಗ್ರಾಮದ ದೇವಸ್ಥಾನಗಳು ಕೂಡ ಒಂದು ರೀತಿ ಜಲಾವೃತವಾಗಿವೆ ಮತ್ತು ಗ್ರಾಮಗಳಿಗೆ ಇನ್ನೇನು ಇನ್ನು ಒಂದು ದಿನ ನೀರು ಬಂದರೆ ಮಾತ್ರ ಗ್ರಾಮಗಳು ಕೂಡ ದ್ವೀಪದಂತೆ ಕಂಗೊಳಿಸ್ತವೆ ಮತ್ತು ಏನು ನದಿ ಬಿಟ್ಟು ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ತೋಟದ ವಸ್ತಿಗಳಲ್ಲೂ ಕೂಡ ಸದ್ಯ ಈಗ ನೀರು ಬಂದಿದ್ದು ಇದರಿಂದ ಇಲ್ಲಿನ ಮನೆಗಳು ಕೂಡ ಜಲಾವೃತವಾಗಿವೆ ಮತ್ತು ಜನ ಜಾನುವಾರುಗಳು ಕೂಡ ಸುರಕ್ಷಿತ ಸ್ಥಳಗಳಿಗೆ ತೆರಳಿದ್ದಾರೆ. ಸದ್ಯ ಇವತ್ತು ನಾವು ನೋಡ್ತಾ ಇರ್ಬೋದು, ಇವತ್ತು ಮುಂಜಾನೆಯೇ ಈ ಮನೆಗಳಿಗೆ ನೀರು ಬಂದಿದ್ದು ಇಲ್ಲಿನ ಸ್ಥಳೀಯ ನಿವಾಸಿಗಳು ತಮ್ಮ ಮನೆಯನ್ನು ತೊರೆದು ಸದ್ಯ ಈಗ ಸುರಕ್ಷಿತ ಸ್ಥಳಗಳಿಗೆ ತೆರಳಿದ್ದಾರೆ. ಗಂಟು ಮೂಟೆಗಳನ್ನು ಕಟ್ಟಿಕೊಂಡು ಈ ರೀತಿ ಟ್ರ್ಯಾಕ್ಟರ್ಗಳಲ್ಲಿ ಹೇರಿಕೊಂಡು ಸದ್ಯ ಈಗ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಒಂದು ಕಡೆ ಮಳೆ ಬರ್ತಾ ಇದೆ, ಒಂದು ಕಡೆ ಹೊಳೆ ಬರ್ತಾ ಇದೆ. ಹಿಂಗಾಗಿ ಈ ನೆರೆ ಸಂತ್ರಸ್ತರ ಬದುಕು ಒಂದು ರೀತಿ ಅತಂತ್ರವಾಗಿದೆ ಅಂತಾನೆ ಹೇಳ್ಬೋದು. ಸದ್ಯ ಈಗ ಸೌದಿ ಗ್ರಾಮಸ್ಥರದಲ್ಲಿ ಹಲವಾರು ಪ್ರತಿ ವರ್ಷ ಈ ಸಮಸ್ಯೆ ಇದ್ದು ಸದ್ಯ ಈಗ ಈ ಜನರ ಒಂದು ರೀತಿ ನೆರೆ ಸಂತ್ರಸ್ತರ ಬದುಕು ಅತಂತ್ರ ರೀತಿಯಾಗಿದೆ ಅಂತಾನೆ ಹೇಳ್ಬೇಕು. ಒಂದ್ ಕಡೆ ಮಳೆ ಬರ್ತಾ ಇದ್ರು ಸದ್ಯ ಇವರು ಟ್ರ್ಯಾಕ್ಟರ್ಗಳಲ್ಲಿ ತಮ್ಮ ಮನೆಯ ವಸ್ತುಗಳನ್ನು ತುಂಬಿಕೊಂಡು ಸದ್ಯ ಈಗ ನದಿ ಇಳಿಗೆಗಾಗಿ ಕಾಯ್ತಾ ಇದ್ದಾರೆ. ನಾವು ನೋಡ್ತಾ ಇರ್ಬೋದು, ಈ ಗ್ರಾಮಸ್ಥರು ಕೂಡ ಈ ಮನೆಯಲ್ಲಿರ್ಬೇಕಾಗಿತ್ತು, ಆದರೆ ಸದ್ಯ ಈಗ ರಸ್ತೆಯ ಮೇಲೆ ಜೀವನ ಸಾಗಿಸುವ ಪರಿಸ್ಥಿತಿಯು ಕೂಡ ನಿರ್ಮಾಣವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಇವರ ಬೇಡಿಕೆ ಅಂದರೆ ಶಾಶ್ವತ ನೆಲೆ ಕೊಡಬೇಕೆಂದು ಸರ್ಕಾರದಲ್ಲಿ ಕೇಳಿದ್ರು ಯಾವುದೇ ಪ್ರಯೋಜನವಾಗಿಲ್ಲ. ಸದ್ಯ ನಮ್ಮ ಜೊತೆ ಸೌದಿ ಗ್ರಾಮಸ್ಥರಿದ್ದಾರೆ. ತಮ್ಮ ಬೇಡಿಕೆ ಮತ್ತು ಏನಂತ ಕೇಳಿದ್ವಿ. ಈಗ್ರಿ ನೀವು ಹೊಳಿ ಬಂದೈತಿ, ಮನಿ ಎಲ್ಲ ತೊರೆದರಿ, ರಸ್ತೆ ಮೇಲೆ ಅದರಿ, ಪರಿಸ್ಥಿತಿ ಹೆಂಗೈತಿ ಅತ್ರಿ ಹೇಳ್ರಿ, ಪರಿಸ್ಥಿತಿ ಹೆಂಗೈತ್ರಿ?
ಹ್ಞೂ ರೀ. ನಮ್ಮ ಪರಿಸ್ಥಿತಿ ಅವಘಡ ಭಾಳ ಐತ್ರಿ ಈಗ.
ಹ್ಞೂ
ಮತ್ತು ರೀ ಜನವಾಡ್ರಿ, ಮತ್ತು ರೀ ಜಾಗ ಕೊಟ್ಟಿಲ್ರಿ ನಮಗೆ, ಏನೂ ಇಲ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಸ್ತಾವಸ್ತಿ ಐತ್ರಿ ಇದೆಲ್ಲ. ಮತ್ತು ಈಗೆಲ್ಲ ರೋಡ್ ಮೇಲೆ ನಿಂತದೀವಿ ರೀ, ಈಗ ನಾಲ್ಕೈದು ದಿನ ಆತ್ರಿ.
ಹ್ಞೂ ಹೊಳಿ ಹೊಳಿ ಯಾವಾಗ ಬರ್ತಾರೆ ನಿಮ್ಮ ಮನೆಗಳಿಗೆ?
ಮತ್ತು ಹಿಂಗೆಲ್ಲ ಈಗ ನ ಎರಡು ಮೂರು ದಿನ ಮೂರು ದಿನ ಆತ್ರಿ ಬಂದು ನೀರಾಗ ನಿಂತ್ರಿ.
ಹ್ಞೂ
ಹಂಗೆ ನಿದ ನೀರಾಗ ನಿಂತದೀವಿ, ರೋಡ್ ಮೇಲೆ ನಿಂತದೀವಿ ರೀ.
ಈಗ ಮ ಇನ್ನೊಂದು ಸ್ವಲ್ಪ ಹೊಳಿ ಬತ್ತಂದ್ರೆ ನೀವು ಇನ್ನು ಎಲ್ಲಿ ಹೋಗ್ತೀರಿ?
ಇಮ್ಮ ಜೀರೋ ಪಾಯಿಂಟ್ಗೆ ಜಾಗ ಕೊಟ್ಟಿಲ್ರಿ, ನಾ ಪ್ಲಾಟು ಹಾಕಿಲ್ರಿ, ಏನೂ ಇಲ್ರಿ.
ಹಾಂ,
ಮತ್ತು ಆ ಕಡೆ ಹೋಗ್ಬೇಕ್ರಲ್ಲ, ಮತ್ತೆ ಎಲ್ಲಿ ಹೋಗುದ್ರಿ?
ಇಲ್ಲಿ ಹೋಗುದಂದ್ರೆ ಯಾರು ರೈತರು ತೋಟದಾಗದು ಇರ್ತೀರೋ ಏನು ಹಾದಿ ಮೇಲೆ ಅದು ಇರ್ತೀರಿ?
ಇಲ್ರಿ, ಹಾದಿ ಮೇಲೆ ಇರುದ್ರಿ, ರೈತರ ತೋಟದಾಗದು ಇಲ್ರಿ.
ಹಾಂ, ಈ ಜಾನುವಾರುಗಳದು ಹೆಂಗ್ರಿ?
ಈ ಎಲ್ಲ ದನಗಳ ದನ ಎಲ್ಲ ಮನುಷ್ಯರು ಕೂಡ ಹೋಗುದ್ರಿ ಹಿಂಗೆ ಮ್ಯಾಲ್ಕ್ರಿ.
ಮೇವ್ ಹಾಂ.
ಹಿಂಗೆ ರೋಡ್ ಗೊಂಟನ ಹೋಗುದ್ರಿ, ರೋಡ್ ಗೊಂಟನ ಇರುದ್ರಿ.
ಈ ಸಮಸ್ಯೆ ಎಷ್ಟು ವರ್ಷದಿಂದ ಐತ್ರಿ ಇದು ನಿಮ್ಗೆ?
ಈಗ ಹೊಳಿ ಬಂದಂದ ಈಗ ಐದ್ರ ಅಂದ್ ಹಿಡ್ಕೊಂಡ್ ಹಿಂಗ ಐತ್ ನೋಡ್ರಿ.
ಹಾಂ.
ಮತ್ತು ನಮ್ಗೆ ಜಾಗನೂ ಕೊಟ್ಟಿಲ್ರಿ, ಪ್ಲಾಟ್ಗಳು ಕೊಟ್ಟಿಲ್ರಿ.
ಈ ನಿಮ್ಮ ಶಾಸಕರಿಗೆ ಅದು ಏನು ಹೇಳಿರಿ ಈ ರೀತಿ ಏನಾರು ಕೊಡ್ರಿ?
ಎಲ್ಲ ಹೇಳೈತ್ರಿ, ನಮ್ಮ ಶಾಸಕ್ರು ಏನು ಮಾಡವಾರ್ರಿ, ದಾದ ತೋವಾರ್ರಿ.
ಹಾಂ.
ಮತ್ತು ಹಿಂಗೆಲ್ಲ ಆಗೈತ್ರಿ. ನಾವೀಗ ಅಸ್ತಾವಸ್ತಿಯಾಗಿ ಇಲ್ಲಿ ಕೂತದೀವಿ ನೋಡ್ರಿ ರೋಡ್ ಮ್ಯಾಲ ರೀ, ಜೋಡ್ನ ತುಂಬ್ಕೊಂಡ್ರಿ.
ಇದಿಷ್ಟು ಈ ಗ್ರಾಮದ ಮಾತಾಗಿದೆ. ನಮಗೆ ಶಾಶ್ವತ ನೆಲೆ ಇಲ್ಲದೆ ಇರೋದ್ರಿಂದ ಪ್ರತಿ ವರ್ಷ ನಾವು ಕೃಷ್ಣಾ ನರಿ ನದಿಯ ನೆರೆಗಾಗಿ ನಾವು ಪೀಡಿತವಾಗಿ ಸದ್ಯ ಒಂದು ರೀತಿ ಅತಂತ್ರ ಸ್ಥಿತಿ ನಮಗೆ ನಿರ್ಮಾಣವಾಗಿದೆ. ತುರ್ತು ಸರ್ಕಾರಗಳು ನಮಗೆ ಶಾಶ್ವತ ನೆಲೆಯನ್ನು ಕೂಡ ಕಲ್ಪಿಸಬೇಕೆಂದು ಈ ಗ್ರಾಮದ ಗ್ರಾಮಸ್ಥರ ಆಗ್ರಹವಾಗಿದೆ. ನಾನು Shivaraj Nesargi, Zee Kannada News, Chikkodi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.